ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕನ್ನಡದ ನಾಟಕ ಸಾಹಿತ್ಯಕಾರರಾಗಿ, ಪ್ರಸಿದ್ಧ ರಂಗಭೂಮಿ ತಜ್ಞರಾಗಿ, ಚಲನಚಿತ್ರರಂಗದ ನಟರಾಗಿ, ನಿರ್ದೇಶಕರಾಗಿ, ಪ್ರಾಚಾರ್ಯರಾಗಿ, ಸಂಗೀತ ನಾಟಕ ಅಕಾಡೆಮಿಯ ಅಧ್ಯಕ್ಷರಾಗಿ, ಹೀಗೆ ಹಲವು ರಂಗಗಳಲ್ಲಿ ಪ್ರಸಿದ್ಧರಾಗಿರುವಂಥ ಗಿರೀಶ್ ಕಾರ್ನಾಡರ ಕುರಿತು ಕಿರುಪರಿಚಯ ಈ ವಿಡಿಯೋದೊಳಗೆ ಪ್ರಸ್ತುತಪಡಿಸಿರುವಂಥದ್ದು. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗ ಕೊನೆ ತನಕ ನೋಡ್ರಿ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಕನ್ನಡದ 7ನೇ ಸಾಹಿತಿ ಈ ಗಿರೀಶ್ ಕಾರ್ನಾಡ್ರವರು ಸ್ನೇಹಿತರೆ. ಇವರು ಮೇ 19, 1938ರಂದು ಮಹಾರಾಷ್ಟ್ರದ ಮಾಥೇರಾನದಲ್ಲಿ ಜನಿಸಿದ್ರು. ಇವರ ಪೂರ್ಣ ಹೆಸರು ಗಿರೀಶ್ ರಘುನಾಥ್ ಕಾರ್ನಾಡ್. ಇವರ ತಂದೆಯ ಹೆಸರು ರಘುನಾಥ್ ಕಾರ್ನಾಡ್. ಇವರು ಮುಂಬೈಯಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸಿರುವಂಥದ್ದು. ಇವರ ತಾಯಿಯ ಹೆಸರು ಕೃಷ್ಣಬಾಯಿ, ಮಡದಿಯ ಹೆಸರು ಸರಸ್ವತಿ ಗಣಪತಿ. ಇವರಿಗೆ ಶಾಲ್ಮಲಿ ರಾಧಾ ಮತ್ತು ರಘು ಅಮಯ್ ಅಂತಗಿಸಿಂದೇಳಿ ಇಬ್ರು ಮಕ್ಕಳು ಸ್ನೇಹಿತರೆ. ಗಿರೀಶ್ ಕಾರ್ನಾಡ್ರವರಿಗೆ ಇಬ್ರು ಮಕ್ಕಳು. ಇವರು ಜೂನ್ 10, 2019ರಲ್ಲಿ ನಿಧನರಾದರು. ನೆಕ್ಸ್ಟ್ ಬಾಲ್ಯ ಜೀವನ. ಇವರ ತಂದೆ ರಘುನಾಥ್ ಕಾರ್ನಾಡ್ ಮುಂಬೈಯಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ರು. ತಾಯಿ ಕೃಷ್ಣಾಬಾಯಿ ಬಾಲ್ಯ ವಿವಾಹವಾಗಿ ಒಂದು ಮಗುವಾದ ನಂತರ ವಿಧವೆಯಾಗಿದ್ರು. ಕೃಷ್ಣಬಾಯಿಯವರು ಕೇವಲ 19 ವರ್ಷ ವಯಸ್ಸಿದ್ದಾಗ ಮದುವೆಯಾಗಿರುವಂಥದ್ದು ಸ್ನೇಹಿತರೆ. ಮದುವೆಯಾದ ನಂತರ ಒಂದು ಮಗು ಆಗ್ತದ. ಮಗು ಆದ ಮೇಲೆ ಕೃಷ್ಣಾಬಾಯಿ ತನ್ನ ಪತಿಯನ್ನ ಕಳ್ಕೊಳ್ತಾಳೆ, ಅಂದ್ರೆ ತನ್ನ ಪತಿ ಮರಣ ಹೊಂದುತ್ತಾರೆ. ರಘುನಾಥರ ಆಸ್ಪತ್ರೆಯಲ್ಲಿ, ಅಂದ್ರೆ ಗಿರೀಶ್ ಕಾರ್ನಾಡರ ತಂದೆಯನ್ನ ಕಾರ್ಯನಿರ್ವಹಿಸ್ತಿದ್ರಲ್ರಿ, ಅದೇ ಆಸ್ಪತ್ರೆಯಲ್ಲಿ ಈ ಕೃಷ್ಣಾಬಾಯಿಯವರು ಶುಶ್ರೂಷಕಿಯಾಗಿ, ಅಂದ್ರೆ ಸ್ಟಾಫ್ ನರ್ಸ್ ಆಗಿ ಸೇವೆ ಸಲ್ಲಿಸ್ತಾ ಇರ್ತಾರೆ. ಈ ರಘುನಾಥರಿಗೆ ಮತ್ತು ಈ ಕೃಷ್ಣಾಬಾಯಿಯವರಿಗೆ ಪರಿಚಯ ಆಗ್ತದ. ಪರಿಚಯ ಪ್ರೀತಿಯಾಗಿ ಕನ್ವರ್ಟ್ ಆಗ್ತದ. ರಘುನಾಥ್ ಕಾರ್ನಾಡ್ ವೈದ್ಯರಾಗಿದ್ರು, ಕೃಷ್ಣಾಬಾಯಿಯವರು ಸ್ಟಾಫ್ ನರ್ಸ್ ಆಗಿದ್ರು. ಶುಶ್ರೂಷಕಿ ಅಂತಂದ್ರೆ ಸ್ಟಾಫ್ ನರ್ಸ್ ಆಗಿದ್ರು ಸ್ನೇಹಿತರೆ. ಆದ್ರೂ ಕೂಡ ರಘುನಾಥ್ ಕಾರ್ನಾಡ್ರವರು ಈ ಕೃಷ್ಣಾಬಾಯಿಯವರನ್ನ ಮದುವೆ ಆಗ್ತಾರೆ. ನಂತರ ಈ ದಂಪತಿಗಳ ಮೂರನೇ ಮಗನಾಗಿ ಗಿರೀಶ್ ಕಾರ್ನಾಡ್ರವರು ಮೇ 19, 1938ರಂದು ಮಹಾರಾಷ್ಟ್ರದ ಮಾಥೇರಾನದಲ್ಲಿ ಜನಿಸಿದ್ರು. ಇದಿಷ್ಟು ಬಾಲ್ಯ ಜೀವನದ ಕುರಿತು ಮಾಹಿತಿ. ನೆಕ್ಸ್ಟ್ ವಿದ್ಯಾಭ್ಯಾಸ. ಗಿರೀಶ್ ಕಾರ್ನಾಡ್ ಅವರು ಬಾಲ್ಯದಲ್ಲಿ ಕೆಲ ಕಾಲ ಮರಾಠಿ ಶಿಕ್ಷಣವನ್ನ ಪಡೆದರು. ನಂತರ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಮುಗಿಸ್ತಾರ. ಧಾರವಾಡದ ಬಾಸೆಲ್ ಮಿಷನ್ನಲ್ಲಿ ಪ್ರೌಢ ಶಿಕ್ಷಣವನ್ನ ಮುಗಿಸಿದ್ರು. ಧಾರವಾಡದಲ್ಲಿ ಅವರ ಪದವಿ ಶಿಕ್ಷಣ ನಡೆಯಿತು.
ಗಣಿತಶಾಸ್ತ್ರ ಮತ್ತು ಸಂಖ್ಯಾಶಾಸ್ತ್ರ ವಿಷಯಗಳಲ್ಲಿ BA ಪದವಿಯನ್ನ ಪಡೆದುಕೊಂಡ್ರು. ಇವರು 1958ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ BA ಪದವಿಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣರಾಗಿರುವಂಥದ್ದು. 1958-59ರ ಅವಧಿಯಲ್ಲಿ ಮುಂಬೈ ವಿಶ್ವವಿದ್ಯಾಲಯದ ಸಂಖ್ಯಾಶಾಸ್ತ್ರ ವಿಭಾಗದಲ್ಲಿ MA ಸ್ನಾತಕೋತ್ತರ ಪದವಿಯನ್ನ ಪಡೆಯುವುದಕ್ಕಾಗಿ ಸೇರಿಕೊಂಡ್ರು. ಈ ಮಧ್ಯೆ ಕಾರ್ನಾಡ್ರವರಿಗೆ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದ ಹೋರ್ಡ್ಸ್ ಪ್ರತಿಭಾ ವೇತನ ದೊರಕಿದ್ದರಿಂದ ಮುಂದೆ ಅವರು ಇಂಗ್ಲೆಂಡ್ಗೆ ತೆರಳಿದರು. 1960ರಿಂದ 63ರ ಅವಧಿಯಲ್ಲಿ ಗಿರೀಶ್ ಕಾರ್ನಾಡ್ರವರು ಆಕ್ಸ್ಫರ್ಡ್ನಲ್ಲಿ ಅಭ್ಯಸಿಸಿ ರಾಜ್ಯಶಾಸ್ತ್ರ, ತತ್ವಶಾಸ್ತ್ರ ಮತ್ತು ಅರ್ಥಶಾಸ್ತ್ರಗಳಲ್ಲಿ MA ಪದವಿಯನ್ನ ಮುಗಿಸಿದರು. ಇದಿಷ್ಟು ಗಿರೀಶ್ ಕಾರ್ನಾಡ್ರವರ ವಿದ್ಯಾಭ್ಯಾಸದ ಕುರಿತು ಮಾಹಿತಿ. ನೆಕ್ಸ್ಟ್ ವೃತ್ತಿ ಜೀವನ. ಗಿರೀಶ್ ಕಾರ್ನಾಡ್ರವರು ಚೆನ್ನೈನ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಪ್ರೆಸ್ನಲ್ಲಿ ಸುಮಾರು 7 ವರ್ಷಗಳ ಕಾಲ ಕಾರ್ಯನಿರ್ವಹಿಸ್ತಾರೆ. ನಂತರ ಅಮೆರಿಕದ ಚಿಕಾಗೋ ಯೂನಿವರ್ಸಿಟಿಯಲ್ಲಿ 1 ವರ್ಷ ಸಂದರ್ಶಕ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸ್ತಾರೆ. ಇದಾದ ಮೇಲೆ ಆಕ್ಸ್ಫರ್ಡ್ ಡಿಬೇಟ್ ಕ್ಲಬ್ಗೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾರೆ. ಈ ರೀತಿ ಆಕ್ಸ್ಫರ್ಡ್ ಡಿಬೇಟ್ ಕ್ಲಬ್ಗೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ಪ್ರಪ್ರಥಮ ಏಷಿಯನ್ ಎಂಬ ಹೆಗ್ಗಳಿಕೆಗೂ ಕೂಡ ಗಿರೀಶ್ ಕಾರ್ನಾಡ್ ರವರು ಪಾತ್ರರಾಗಿರುವಂಥದ್ದು. 1963ರಲ್ಲಿ ಚರ್ಚಾಕೂಟದ ವೇದಿಕೆಯಾಗಿರುವಂತಹ ಆಕ್ಸ್ಫರ್ಡ್ ಯೂನಿಯನ್ನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂಥದ್ದು. ನೆಕ್ಸ್ಟ್ ಇಂಗ್ಲೆಂಡಿನ ನೆಹರು ಸೆಂಟರಿನ ಅಧ್ಯಕ್ಷರಾಗಿಯೂ ಕೂಡ ಸೇವೆ ಸಲ್ಲಿಸಿದ್ರು. ಇವರು ಕೆಲ ಕಾಲ ಭಾರತೀಯ ಚಲನಚಿತ್ರ ದೂರದರ್ಶನ ಸಂಸ್ಥೆ ಮತ್ತು ಸಂಗೀತ ನಾಟಕ ಅಕಾಡೆಮಿಯ ಅಧ್ಯಕ್ಷರಾಗಿಯೂ ಕೂಡ ಕಾರ್ಯನಿರ್ವಹಿಸಿರುವಂಥದ್ದು. ಪುಣೆ ಫಿಲ್ಮ್ ಇನ್ಸ್ಟಿಟ್ಯೂಟ್ನ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುವಂಥದ್ದು. ಕೇಂದ್ರ ಸಂಗೀತ ನಾಟಕ ಅಕಾಡೆಮಿಯ ಅಧ್ಯಕ್ಷರಾಗಿಯೂ ಕೂಡ ಕಾರ್ಯನಿರ್ವಹಿಸಿರುವಂಥದ್ದು. ಇದಿಷ್ಟು ಗಿರೀಶ್ ಕಾರ್ನಾಡ್ರವರ ವೃತ್ತಿ ಜೀವನದ ಕುರಿತು ಮಾಹಿತಿ. ಅದೇ ರೀತಿ ಹಲವಾರು ಚಿತ್ರಗಳಲ್ಲಿ ಚಿತ್ರನಟರಾಗಿಯೂ ಕೂಡ ಕಾರ್ಯನಿರ್ವಹಿಸಿರುವಂಥದ್ದು ರೀ. ನೆಕ್ಸ್ಟ್ ವೈವಾಹಿಕ ಜೀವನದ ಕುರಿತು ಮಾಹಿತಿ ನೋಡೋದಾದ್ರೆ ಗಿರೀಶ್ ಕಾರ್ನಾಡ್ರವರು 1980ರಲ್ಲಿ ಡಾಕ್ಟರ್ ಸರಸ್ವತಿ ಗಣಪತಿ ಅಂತನ್ನೋವರನ್ನ ಮದುವೆಯಾಗ್ತಾರ. ಈ ದಂಪತಿಗಳಿಗೆ ಇಬ್ರು ಮಕ್ಕಳ್ರಿ, ಒಂದು ಗಂಡು ಮತ್ತು ಒಂದು ಹೆಣ್ಣು, ಇಬ್ರು ಮಕ್ಕಳು. ನೆಕ್ಸ್ಟ್ ಸಾಹಿತ್ಯ, ಕತೆ, ವಿಮರ್ಶೆ, ತಮ್ಮ ಆತ್ಮಕಥೆಗಳನ್ನ ವಿರಳವಾಗಿ ಬರೆದಿರುವಂಥದ್ದು. ತಮ್ಮ ಆತ್ಮಕಥೆಯ ಹೆಸರು ಆಡಾಡುತ್ತಾ ಆಯುಷ್ಯ ಅಂತ ಸ್ನೇಹಿತರೆ. ಇದು ಗಿರೀಶ್ ಕಾರ್ನಾಡ್ರವರ ಆತ್ಮಕಥೆಯ ಕೃತಿ. ಕನ್ನಡ ಸಾಹಿತ್ಯದಲ್ಲಿ ನಾಟಕ ಕ್ಷೇತ್ರದ ಸಾಹಿತಿ ಅಂತ ಕರೆಯಲ್ಪಡುವ ಗಿರೀಶ್ ಕಾರ್ನಾಡ್ ಇತರ ಭಾರತೀಯ ಭಾಷೆಗಳೊಡನೆ ಸಂಪರ್ಕವನ್ನ ಇಟ್ಕೊಂಡು ನಟರಾಗಿ, ನಿರ್ದೇಶಕರಾಗಿ, ಸಾಂಸ್ಕೃತಿಕ ವಕ್ತಾರರಾಗಿ ಕಾರ್ಯನಿರ್ವಹಿಸಿರುವಂಥದ್ದು. ಸಾಹಿತ್ಯ ಕ್ಷೇತ್ರದಲ್ಲಿ ನಾಟಕಗಳನ್ನ ಮಾತ್ರ ರಚಿಸಿ ಜ್ಞಾನಪೀಠ ಪ್ರಶಸ್ತಿ ಪಡೆದವರಲ್ಲಿ ಗಿರೀಶ್ ಕಾರ್ನಾಡರು ಮೊಟ್ಟ ಮೊದಲಿಗರು. ನೆಕ್ಸ್ಟ್ ಇವರು ರಚನೆ ಮಾಡಿರುವಂಥ ನಾಟಕಗಳ ಕುರಿತು ನೋಡೋದಾದ್ರೆ ಯಯಾತಿ, ತುಗ್ಲಕ್, ಹಯವದನ, ಅಂಜುಮಲ್ಲಿಗೆ, ಹಿಟ್ಟಿನ ಹುಂಜ, ನಾಗಮಂಡಲ, ತಲೆದಂಡ, ಅಗ್ನಿ ಮತ್ತು ಮಳೆ, ಟಿಪ್ಪು ಕಂಡ ಕನಸು, ಮಾನಿಷಾದ, ಒಡಕಲು ಬಿಂಬ, ಮದುವೆ ಆಲ್ಬಮ್, ಫ್ಲವರ್ಸ್, ಬೆಂದ ಕಾಳು ಆನ್ ಟೋಸ್ಟ್ ಇವಿಷ್ಟು ಗಿರೀಶ್ ಕಾರ್ನಾಡ್ ರವರು ರಚನೆ ಮಾಡಿರುವಂಥ ನಾಟಕಗಳ ಸ್ನೇಹಿತರೆ. ಇಂಗ್ಲೆಂಡಿಗೆ ತೆರಳುವ ಮುನ್ನವೇ ಕಾರ್ನಾಡರು ಮೊದಲ ಸಾಹಿತ್ಯ ಕೃತಿ ಯಯಾತಿ ನಾಟಕ ಧಾರವಾಡದ ಮನೋಹರ ಗ್ರಂಥಮಾಲೆಯಲ್ಲಿ ಪ್ರಕಟ ಮಾಡಿದ್ರು. ಯಯಾತಿ ಕಾರ್ನಾಡರು ಬರೆದು ಆಡಿದ್ದ ಪ್ರಪ್ರಥಮ ನಾಟಕ ಸ್ನೇಹಿತರೆ. ಇಂಗ್ಲೆಂಡಿನಿಂದ ಮರಳಿದ ನಂತರ ತುಗ್ಲಕ್, ಹಯವದನ ಹಾಗೂ ಅನೇಕ ನಾಟಕಗಳನ್ನ ರಚನೆ ಮಾಡಿದ್ರು. ನೆಕ್ಸ್ಟ್ ಕಾರ್ನಾಡ್ ನಿರ್ದೇಶನ ಮಾಡಿದ ಚಿತ್ರಗಳ ಕುರಿತು ನೋಡೋದಾದ್ರೆ ವಂಶವೃಕ್ಷ, ತಬ್ಬಲಿಯು ನೀನಾದೆ ಮಗನೇ, ಒಂದಾನೊಂದು ಕಾಲದಲ್ಲಿ, ಕಾಡು, ಓ ಘರ್ ಇದು ಹಿಂದಿ ಮೂವಿ, ಚಿದಂಬರ್ ರಹಸ್ಯ, ಡಾಕ್ಟರ್ ಆರ್ ಬೇಂದ್ರೆ, ಗೋಧುಳಿ ಇದು ಕೂಡ Hindi film, Kanuru Heggadathi, Utsava, Chaluve, the lamp in the Nitte ಇವೆಲ್ಲವೂ ಗಿರೀಶ್ ಕಾರ್ನಾಡ್ರವರು ನಿರ್ದೇಶನ ಮಾಡಿರುವಂತಹ ಚಿತ್ರಗಳ ಸ್ನೇಹಿತರೆ. ಸಂಸ್ಕಾರ ಚಲನಚಿತ್ರವು ಕನ್ನಡದ ಪ್ರಪ್ರಥಮ ಕಲಾತ್ಮಕ ಚಲನಚಿತ್ರ ಸ್ನೇಹಿತರೆ. ಈ ಚಲನಚಿತ್ರವನ್ನ ಯು ಆರ್ ಅನಂತಮೂರ್ತಿಯವರ ಕಾದಂಬರಿಯನ್ನ ಆಧರಿಸಿ ಮಾಡಿರುವಂಥದ್ದು. ಈ ಚಲನಚಿತ್ರದಲ್ಲಿ ಗಿರೀಶ್ ಕಾರ್ನಾಡ್ರದ ಪ್ರಮುಖ ಪಾತ್ರ ರೀ. ಇವರು ಪ್ರಾಣೇಶಾಚಾರ್ಯರು ಅಂತನ್ನೋ ಒಂದು ಕ್ಯಾರೆಕ್ಟರ್ನಲ್ಲಿ ಅಭಿನಯ ಮಾಡಿರುವಂಥದ್ದು. ಈ ಚಿತ್ರದ ನಿರ್ದೇಶಕರು ಪಟ್ಟಾಭಿರಾಮರೆಡ್ಡಿಯವರು, ಚಿತ್ರಕಥೆ ಗಿರೀಶ್ ಕಾರ್ನಾಡ್ರದ್ದು. ಈ ಸಂಸ್ಕಾರ ಚಲನಚಿತ್ರ ಕನ್ನಡಕ್ಕೆ ಪ್ರಪ್ರಥಮ ಸ್ವರ್ಣ ಕಮಲ ತಂದು ಕೊಟ್ಟಿರುವಂಥ ಚಲನಚಿತ್ರ ರೀ. ಆ ನಂತರ ಎಸ್.ಎಲ್. ಭೈರಪ್ಪನವರ ವಂಶವೃಕ್ಷ ಕಾದಂಬರಿಯನ್ನ ಆಧರಿಸಿ ಬಿ.ವಿ. ಕಾರಂತರ ಜೊತೆಗೂಡಿ ವಂಶವೃಕ್ಷ ಚಿತ್ರವನ್ನ 1972ರಲ್ಲಿ ನಿರ್ದೇಶನ ಮಾಡಿದ್ರು. ಮುಂದೆ ತಬ್ಬಲಿಯು ನೀನಾದೆ ಮಗನೇ 1977ರಲ್ಲಿ, ಕಾಡು 1974ರಲ್ಲಿ, ಒಂದಾನೊಂದು ಕಾಲದಲ್ಲಿ 1978ರಲ್ಲಿ ಹೀಗೆ ಚಿತ್ರಗಳನ್ನ ನಿರ್ದೇಶನ ಮಾಡಿದ್ರು. ಕಾಡು ಚಲನಚಿತ್ರ ಹಲವಾರು ಪ್ರಶಸ್ತಿ ಪುರಸ್ಕಾರಗಳನ್ನ ಪಡೆಯಿತು. ನಂತರ ಉತ್ಸವ, ಗೋಧುಳಿ ಎಂಬ ಹಿಂದಿ ಚಿತ್ರಗಳನ್ನು ಕೂಡ ನಿರ್ದೇಶನ ಮಾಡಿದರು. ಬಳಿಕ ರಾಷ್ಟ್ರಕವಿ ಕುವೆಂಪು ಅವರ ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಕಾದಂಬರಿಯನ್ನ ಆಧರಿಸಿ ಕಾನೂರು ಹೆಗ್ಗಡತಿ ಎಂಬ ಚಲನಚಿತ್ರವನ್ನ ನಿರ್ದೇಶಿಸಿದರು. ಇಬ್ಬರ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಕಾದಂಬರಿಗಳನ್ನ, ಅಂದ್ರೆ ಕುವೆಂಪುನವರ ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಮತ್ತು ಯು ಆರ್ ಅನಂತಮೂರ್ತಿಯವರ ಸಂಸ್ಕಾರ ಕಾದಂಬರಿ ಸಿನಿಮಾ ಮಾಡಿದ ಏಕೈಕ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಅಂತನ್ನೋ ಗೌರವಕ್ಕೆ ಗಿರೀಶ್ ಕಾರ್ನಾಡ್ರವರು ಪಾತ್ರರಾಗಿರುವಂಥದ್ದು. ಇದಲ್ದನೆ ಕನಕ ಪುರಂದರ, ದರಾ ಬೇಂದ್ರೆ, ಸೂಫಿ ಪಂಥರ ಸಾಕ್ಷ್ಯಚಿತ್ರಗಳನ್ನ ನಿರ್ದೇಶಿಸಿದರು. ಪರಿಸರ ವಿನಾಶ ಕುರಿತು ಚೆಲುವಿ ಎಂಬ ಕಿರುಚಿತ್ರವನ್ನ ನಿರ್ದೇಶಿಸಿದರು. 2007ರಲ್ಲಿ ತೆರೆ ಕಂಡಿರುವಂತ ಆ ದಿನಗಳು ಚಿತ್ರಕ್ಕೆ ಅಗ್ನಿ ಶ್ರೀಧರ್ ಅವರ ಜೊತೆಗೂಡಿ ಚಿತ್ರಕಥೆಯನ್ನ ಬರೆದಿರುವಂಥದ್ದು. ನೆಕ್ಸ್ಟ್ ಇವರ ಆತ್ಮಕತೆ ಆಡಾಡತ ಆಯುಷ್ಯ. ಇದು ಗಿರೀಶ್ ಕಾರ್ನಾಡ್ರವರ ಆತ್ಮಕಥೆ ಸ್ನೇಹಿತರೆ, ಆಡಾಡತ ಆಯುಷ್ಯ. ಕಾರ್ನಾಡರು ಅಭಿನಯಿಸಿದ ಪ್ರಮುಖ ಚಲನಚಿತ್ರಗಳ ಬಗ್ಗೆ ನೋಡೋದಾದ್ರೆ ಇಲ್ಲಿ ಲೀಸ್ಟ್ ಐತಿ ನೋಡಿ ಸ್ನೇಹಿತರೆ. ಹಲವಾರು ಚಲನಚಿತ್ರಗಳಲ್ಲಿ ಇವರು ಅಭಿನಯ ಮಾಡಿರುವಂಥದ್ದು. ಇಲ್ಲಿ ಲೀಸ್ಟ್ ಐತಿ ಸ್ನೇಹಿತರೆ, ದಯಮಾಡಿ ವಿಡಿಯೋ ಪಾಸ್ ಮಾಡಿ ನೋಡ್ರಿ. ಇವಿಷ್ಟು ಚಿತ್ರಗಳಲ್ಲಿ ಗಿರೀಶ್ ಕಾರ್ನಾಡರು ಅಭಿನಯಿಸಿರುವಂಥದ್ದು ಸ್ನೇಹಿತರೆ. ನೆಕ್ಸ್ಟ್ ಪ್ರಶಸ್ತಿಗಳು. ಸಾಹಿತ್ಯ ಸೇವೆಗಾಗಿ ಲಭಿಸಿರುವಂಥ ಪ್ರಶಸ್ತಿಗಳ ಕುರಿತು ನೋಡೋದಾದ್ರೆ 1970ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ, 1972ರಲ್ಲಿ ಕೇಂದ್ರ ನಾಟಕ ಅಕಾಡೆಮಿ ಪ್ರಶಸ್ತಿ, 1974ರಲ್ಲಿ ಪದ್ಮಶ್ರೀ ಪ್ರಶಸ್ತಿ, 1984ರಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, 1992ರಲ್ಲಿ ಪದ್ಮಭೂಷಣ ಪ್ರಶಸ್ತಿ, 1992ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಪ್ರಶಸ್ತಿ, 1994ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, 1997ರಲ್ಲಿ ಗುಬ್ಬಿ ವೀರಣ್ಣ ಪ್ರಶಸ್ತಿ, 1998ರಲ್ಲಿ ಕಾಳಿದಾಸ್ ಸಮ್ಮಾನ್ ಪ್ರಶಸ್ತಿ, 1998ರಲ್ಲಿ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ, ಸಮಗ್ರ ಸಾಹಿತ್ಯಕ್ಕಾಗಿ ಈ ಪ್ರಶಸ್ತಿ ದೊರಕಿರುವಂಥದ್ದು. ನೆಕ್ಸ್ಟ್ ಕಮಲಾದೇವಿ ಚಟ್ಟೋಪಾಧ್ಯಾಯ ಪ್ರಶಸ್ತಿ, 2017ರಲ್ಲಿ ಟಾಟಾ ಲಿಟರೇಚರ್ ಲೈವ್ ಅಂದ್ರೆ ಜೀವಮಾನ ಸಾಧನೆಯ ಪ್ರಶಸ್ತಿ. ಈ ರೀತಿ ಹಲವಾರು ಪ್ರಶಸ್ತಿಗಳ ಗಿರೀಶ್ ಕಾರ್ನಾಡರಿಗೆ ಲಭಿಸಿರುವಂಥದ್ದು. ಕಮಲಾದೇವಿ ಚಟ್ಟೋಪಾಧ್ಯಾಯ ಪ್ರಶಸ್ತಿ ಪಡೆದ ಪ್ರಥಮ ಕನ್ನಡಿಗರು ಅಂತಂದ್ರೆ ಅದು ಗಿರೀಶ್ ಕಾರ್ನಾಡ್ರು ಸ್ನೇಹಿತರೆ. ಗಿರೀಶ್ ಕಾರ್ನಾಡರು ಕಮಲಾದೇವಿ ಚಟ್ಟೋಪಾಧ್ಯಾಯ ಪ್ರಶಸ್ತಿ ಪಡೆದ ಮೊಟ್ಟ ಮೊದಲ ಕನ್ನಡಿಗ ಸ್ನೇಹಿತರೆ. ನೆಕ್ಸ್ಟ್ ಚಿತ್ರರಂಗದ ಸೇವೆಗಾಗಿ ದೊರಕಿರ್ತಕ್ಕಂಥ ಪ್ರಶಸ್ತಿಗಳ ಬಗ್ಗೆ ನೋಡೋದಾದ್ರೆ ಮೊದಲನೇದಾಗಿ ರಾಷ್ಟ್ರ ಪ್ರಶಸ್ತಿಗಳು. 1971ರಲ್ಲಿ ವಂಶವೃಕ್ಷ ಚಲನಚಿತ್ರ ನಿರ್ದೇಶಿಸಿದಕ್ಕಾಗಿ ಉತ್ತಮ ನಿರ್ದೇಶಕ ರಾಷ್ಟ್ರ ಪ್ರಶಸ್ತಿ, 1971ರಲ್ಲಿ ವಂಶವೃಕ್ಷ ಅತ್ಯುತ್ತಮ ಚಿತ್ರ, 1973ರಲ್ಲಿ ಕಾಡು ಚಲನಚಿತ್ರಕ್ಕೆ ಎರಡನೆಯ ಅತ್ಯುತ್ತಮ ಚಿತ್ರ ಎಂಬ ರಾಷ್ಟ್ರ ಪ್ರಶಸ್ತಿ, 1977ರಲ್ಲಿ ತಬ್ಬಲಿಯು ನೀನಾದೆ ಮಗನೇ ಎಂಬ ಚಲನಚಿತ್ರಕ್ಕೆ ಅತ್ಯುತ್ತಮ ಕನ್ನಡ ಚಿತ್ರ, 1978ರಲ್ಲಿ ಭೂಮಿಕಾ ಎಂಬ ಚಲನಚಿತ್ರಕ್ಕೆ ಉತ್ತಮ ಚಿತ್ರಕಥೆ ರಾಷ್ಟ್ರ ಪ್ರಶಸ್ತಿ, 1978ರಲ್ಲಿ ಒಂದಾನೊಂದು ಕಾಲದಲ್ಲಿ ಎಂಬ ಚಲನಚಿತ್ರಕ್ಕೆ ಅತ್ಯುತ್ತಮ ಕನ್ನಡ ಚಿತ್ರ ಎಂಬ ರಾಷ್ಟ್ರ ಪ್ರಶಸ್ತಿ. ನೆಕ್ಸ್ಟ್ 1989ರಲ್ಲಿ ಅತ್ಯುತ್ತಮ ಕನ್ನಡ ಚಿತ್ರ, ಅದು ಕನಕ ಪುರಂದರ ಚಲನಚಿತ್ರಕ್ಕಾಗಿ. 1990ರಲ್ಲಿ the lamp in ನಿಶ್ ಎಂಬ ಚಲನಚಿತ್ರಕ್ಕೆ ಉತ್ತಮ ಸಾಮಾಜಿಕ ಕಳಕಳಿ ಚಿತ್ರ ಎಂಬ ರಾಷ್ಟ್ರ ಪ್ರಶಸ್ತಿ. 1992ರಲ್ಲಿ ಪರಿಸರ ಸಂರಕ್ಷಣಾ ಅತ್ಯುತ್ತಮ ಚಿತ್ರ ಅಂದ್ರೆ ಚಲವಿ ಮೂವಿಗಾಗಿ ಈ ರಾಷ್ಟ್ರ ಪ್ರಶಸ್ತಿ ದೊರಕಿರುವಂಥದ್ದು. ನೆಕ್ಸ್ಟ್ 1999ರಲ್ಲಿ ಕಾನೂರು ಹೆಗ್ಗಡತಿ ಮೂವಿಗೆ ಉತ್ತಮ ಕನ್ನಡ ಚಿತ್ರ ಎಂದು ರಾಷ್ಟ್ರ ಪ್ರಶಸ್ತಿ ದೊರಕಿರುವಂಥದ್ದು. ಇವಿಷ್ಟು ಪ್ರಶಸ್ತಿ ಚಲನಚಿತ್ರದ ಸೇವೆಗಾಗಿ ದೊರಕಿರುವಂಥದ್ದು. ನೆಕ್ಸ್ಟ್ ಫಿಲ್ಮ್ ಫೇರ್ ಪ್ರಶಸ್ತಿ ಸೌತ್ ಅತ್ಯುತ್ತಮ ನಿರ್ದೇಶಕ ಅಂತ ಕಿಸಿಂದೇಳಿ 1972, 74, 78, 83ರಲ್ಲಿ ಈ ಫಿಲ್ಮ್ ಫೇರ್ ಪ್ರಶಸ್ತಿಯನ್ನ ಲಭಿಸಿರುವಂಥದ್ದು. ನೆಕ್ಸ್ಟ್ ಗೋಧೂಳಿ ಎಂಬ ಚಲನಚಿತ್ರಕ್ಕೆ ಅತ್ಯುತ್ತಮ ಚಿತ್ರಕಥೆ ಅಂತ 1980ರಲ್ಲಿ ಹಿಂದಿ ಫಿಲ್ಮ್ ಫೇರ್ ಪ್ರಶಸ್ತಿ ಲಭಿಸಿರುವಂಥದ್ದು. ನೆಕ್ಸ್ಟ್ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಕುರಿತು ನೋಡೋದಾದ್ರೆ 1972 ಅತ್ಯುತ್ತಮ ಚಿತ್ರ, 1972 ಅತ್ಯುತ್ತಮ ಸಂಭಾಷಣೆಕಾರ, 1974 ಎರಡನೇ ಅತ್ಯುತ್ತಮ ಚಿತ್ರ, 1990 ಉತ್ತಮ ಪೋಷಕ ನಟ, 1995 ಉತ್ತಮ ಪೋಷಕ ನಟ, 1999 ಎರಡನೇ ಅತ್ಯುತ್ತಮ ಚಿತ್ರ. ಈ ರೀತಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಲಭಿಸಿರುವಂಥದ್ದು. ಇವಿಷ್ಟು ಪ್ರಶಸ್ತಿಗಳ ಗಿರೀಶ್ ಕಾರ್ನಾಡ್ ರವರಿಗೆ ಲಭಿಸಿರುವಂಥದ್ದು ಸ್ನೇಹಿತರೆ. ನೆಕ್ಸ್ಟ್ ಮರಣ. ಗಿರೀಶ್ ಕಾರ್ನಾಡ್ ರವರು ಜೂನ್ 10, 2019ರಂದು ಬೆಂಗಳೂರಿನ ಲ್ಯಾವೆಲ್ಲೆ ರಸ್ತೆಯಲ್ಲಿರುವ ತಮ್ಮ ಮನೆಯಲ್ಲಿ ಬಹು ಅಂಗಾಂಗ ವೈಫಲ್ಯದಿಂದ ನಿಧನರಾದರು ಸ್ನೇಹಿತರೆ. ಇದಿಷ್ಟು ಗಿರೀಶ್ ಕಾರ್ನಾಡರ ಕುರಿತು ಕಿರು ಪರಿಚಯವಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ದಯಮಾಡಿ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡಿರಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸರಿಗೂ ಕೂಡ ಶೇರ್ ಮಾಡಿರಿ ಅಂತ ವಿನಂತಿಸಿಕೊಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.